ಬಂದಿದ್ರಿ ಸರ್, ಅಲ್ಲಿ ಒಂದು ಹುಲಿ ವೇಷದ ಒಂದು ದೊಡ್ಡ ಸ್ಪರ್ಧೆ ಆಗುತ್ತೆ, ನೀವು ಬಂದಿದ್ರಿ, ಅದನ್ನ ನೋಡಿದ್ರಿ, ಕಣ್ ತುಂಬಿಕೊಂಡಿದ್ರಿ. ಸೊ ಇದೆಲ್ಲ ಇದನ್ನ ನೋಡಿದಾಗ ನಿಮ್ ಮನ್ಸಿಗೆ ಎಷ್ಟು ಖುಷಿ ಕೊಡುತ್ತೆ ಸರ್?
ಸಿ, ನಮಗೆ ಸಿನಿಮಾದಲ್ಲಿ ಒಂದು ಕಲ್ಚರ್ ಇದೆ, ರೈಟ್? ಸೊ ಸಿನಿಮಾದೇ ಒಂದು ಕಲ್ಚರ್ ಇದೆ. ಈ ಪರ್ಟಿಕ್ಯುಲರ್ ಆಲ್ this ಇವಾಗ ಸಿನಿಮಾದೊಳಗೆ ಇನ್ವಾಲ್ವ್ ಆಗ್ತಾ ಇರೋದ್ರಿಂದ, ಇನ್ಕಾರ್ಪೊರೇಟ್ ಆಗ್ತಾ ಇರೋದ್ರಿಂದ, we are seeing a new culture in Kannada cinema, and ಅದು ನೋಡೋದಕ್ಕೆ ಅದ್ಭುತ, ನೋಡೋದಕ್ಕೆ ಅದ್ಭುತ. ಅದರೊಳಗಡೆ ನಮ್ಮ ಕೈಲಿ ಆಗಲ್ಲ ಅವು. I think ಇವ್ರು ಮಾಡಿದಾರಂದ್ರೆ it's very good. Recently, as you said, I have gone there to see it. It's wonderful. It's scary. No, because I think scary because ಈ ಥರನೂ ಒಂದು ಹಾರ್ಡ್ ವರ್ಕ್ ಇರುತ್ತೆ, ಈ ಥರನೂ ಒಂದು ಇನ್ವಾಲ್ವ್ಮೆಂಟ್ ಇರುತ್ತೆ, ಆ್ಯಂಡ್ ಈ ಥರ ಇಮೋಷನ್ಸ್ ಇದೆ ಅದಕ್ಕೆ, because it's not just an art, it's such a pure thing. ಒಳಗಡೆ ತೊಗೊಂಡು ಅದನ್ನು ಭಾಳ ಬದುಕ್ತಾರೆ ಅವರು ಅಂದಾಗ it's something. So ಅದನ್ನ ಈ ಥರ ಪರದೆ ಮೇಲೆ ತರೋದು ಆ್ಯಂಡ್ ಟು ಆ ಸಿನಿಮಾ ಫ್ಲೋ ತರೋದು, I think it's very interesting. The trailer looks very, very interesting. So yeah, I'm very happy that I get to see it. I am happy seeing it. I think ಯಾವಾಗ ಒಬ್ಬ ಒಂದು ವ್ಯಕ್ತಿ ಒಂದು ಕಾನ್ಸೆಪ್ಟ್ ಆಯ್ಕೆ ಮಾಡ್ತಾರಲ್ಲ, that plot, I think that speaks volume about the person. And I think ಅವರು ಅವ್ರ ಕಡೆ ಅವ್ರದ್ದೇ ರಿಷಿತ್ ಅಲ್ಲ?
Yes sir, Rishith Shetty.
okay. So ನನ್ನ ಪ್ರಕಾರ ಅವರಿಗೆ ಅವ್ರದ್ದೇ ಊರಾಗಿರೋದ್ರಿಂದ they are well equipped with the knowledge, and ಅದನ್ನು ಪರದೆ ಮೇಲೆ ತರೋದು ಇನ್ನೊಂದು ಆರ್ಟ್ ಅದು actually. So it's not easy. I am very sure there's a lot of, ಏನಂತೀರಿ, ಲಾಟ್ ಆಫ್ ವರ್ಕ್, ಆ್ಯಂಡ್ ಆ ಪೊಟೆನ್ಷಿಯಲ್ ಇರುವಂಥ ರಿತ್ವಿಕ್ ಅವ್ರನ್ನ ಅದನ್ನ ಯೂಸ್ ಮಾಡಿಕೊಂಡು ತಂದಿದ್ದಾರೆ ಅಂದರೆ, I think that something. Frankly speaking, ನಂಗೆ ತುಂಬ ಇಷ್ಟ ಆಯಿತು. ಅಂದರೆ the sounding, Charan, ನೀವು ಹೇಳ್ದಾಗೆ, I think one of the rarest fantabulous talent. ಅವ್ರ ಸಿನಿಮಾಗೊಂದು, ಅವ್ರದ್ದು ಯಾವುದೋ ಫಸ್ಟ್ ಒಂದು ಸಿನಿಮಾ ಎಲ್ಲಿದ್ದಾರೆ, ಹಾಡು ಹೇಳ್ಸಿದ್ದಾರೆ ಅವ್ರನ್ನ ಕರ್ಕೊಂಡೋಗಿ. ಯಾವ್ದ್ರಿ ಅದು?
Charan sir.
ಅದು ಡಿಯೋಲಾ ಡಿಯೋಲಾ ಅಂತ ಅಂದ್ಬಿಟ್ಟು. ನಾನು ಇದೇ ಥರ ಮನೆಯಲ್ಲೇ ಕೂತ್ಕೊಂಡಿದ್ದೆ. ಇದೊಂದು ಗ್ಯಾಂಗ್ ಬಂತು ಒಳಗಡೆ. ಅದು ಬಿಗ್ ಬಾಸ್ ಅಲ್ಲಿ ಯಾರೋ ಒಂದು ಪರಿಚಯ ಆಗಿ ಯಾರಿಂದನೋ ಯಾರೋ ಬಂದ್ಬಿಟ್ಟು ಕರ್ಕೊಂಡು ಹೇಳ್ಕೊಂಡು ಹೋಗಿ ಒಂದು ಹಾಡು ಹಾಡ್ಸಿದ್ರು ಆ ಟೈಮಲ್ಲಿ. So that was, I think that was his debut, right? ಅವಾಗ ಹಾಡು ಹಾಡ್ಸಿದ್ದೀನಿ, ಇವಾಗ ಡೈಲಾಗ್ ಹೇಳ್ಸಿದ್ದಾರೆ. ನೆಕ್ಸ್ಟ್ ಇನ್ನೇನು ಮಾಡಿಸ್ತಾರೆ ಗೊತ್ತಿಲ್ಲ ಇವ್ರು ಬಂದಾಗ. So I think that's how I know Charan, and his music is really good, and ಈ sounding is very good. I think this film has got lot of, ನನಗೆ ಗೊತ್ತಿರೋಂಗೆ ತುಂಬ ಪೊಟೆನ್ಷಿಯಲ್ ಕಾಣ್ತದೆ trailer. It's very overwhelming to see such a thing. ಕನ್ನಡದಲ್ಲಿ ಈ ಥರ ಒಂದು ಪ್ಲಾಟ್ಸ್ ಬರ್ತಾ ಇರೋದು, I think this is what take cinema up. So I am very sure this will do very good. And I also It's an honour, Suman sir, to be speaking in front of you. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ನಿಮ್ಮ ಸಿನಿಮಾಗಳು ನೋಡಿದ್ದೀವಿ sir. So today to be here and be presenting your films an honour, sir. I am happy to have you here.
Chaitra, you are so excited, so happy to see Sudeep sir.
ರೀ, ಅವ್ರು ಯಾವಾಗ್ಲೂ ಎಕ್ಸೈಟ್ ಆಗಿರ್ತಾರೆ. ಯಾರನ್ನ ನೋಡಿದ್ರೆ ಎಕ್ಸೈಟ್ ಆಗಿರ್ತಾರೆ. ನನ್ನ ಹತ್ರ ಸ್ಪೆಷಲ್ ಅವ್ರು ಇರೋದೇ nature ಹಂಗೆ.
ಇಲ್ಲ ಇಲ್ಲ sir, wrong, it is wrong.
ಅವ್ರು ಯಾವಾಗ ನೋಡಿ ಎಕ್ಸೈಟ್ ಆಗಿರ್ತಾರೆ ಅವ್ರು.
No, I have to say that wrong.
ಇದೇ ಟ್ರೈಲರ್ ಅಲ್ಲಿ ನೋಡಿ, ಅವ್ರು ನೋಡ್ಬೇಕು ಅಂದ್ರೆ ಅದೇ ಎಕ್ಸೈಟ್ಮೆಂಟ್. ಅಲ್ಲಿ ಯಾವ್ದೋ ಹುಡುಗಿ ನಿಂತಿರ್ತಾರೆ, ಅವಾಗ್ಲೂ ಅದೇ excitement.
ಅದೇ excitement.
So don't get confused with her excitement.
So I'm not biased ಅಂತ basically.
That's what I'm saying.
That's a good thing.
That's a good thing. So don't think she's excited to see you.
Yeah.
Only to see
No, I am.
She's generally excited in life.
No, I am.
She's generally excited in life.
In life.
For nothing she's excited in life.
<laughs>
So leave it.
ಎಲ್ರಿಗೂ ನಮಸ್ಕಾರ. Thank you ಈ ಇವೆಂಟ್ಗೆ ಎಲ್ಲರೂ ಬಂದಿದ್ದಕ್ಕೆ. ಆ್ಯಂಡ್ ಎಲ್ಲ ನಾವು ಕೆಲಸ ಮಾಡುವಾಗ ನೋಡಿದ್ದವ್ರು ಎಲ್ಲರೂ ಮುಖಗಳು ಕಾಣಿಸ್ತಾ ಇದೆ. So I'm very happy. And ಅದು ಎಲ್ಲದಕ್ಕಿಂತ ಹೆಚ್ಚಾಗಿ Sudeep sir, thank you so much. ನಾವು ಈ ವಾಯ್ಸ್ ಬೇಕಿತ್ತು ಅಂತ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ವಿ ಫಸ್ಟು. ಅದಾದ್ಮೇಲೆ we were trying from different sources ಅನ್ನ ರೀಚ್ ಮಾಡಕ್ಕೆ. ಕೊನೆಗೆ ಹೆಂಗೋ ಸಿಕ್ಕಿದ್ರು. ಅದಾದ್ಮೇಲೆ ಒಪ್ಕೊಳ್ಳಲ್ವೇನೋ ಅಂತ ಸುಮ್ಮನೆ, ಸರ್ ಇದಕ್ಕೆ ವಾಯ್ಸ್ ನಿಮ್ದಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ ಡೈರೆಕ್ಟರ್ ಸುಮ್ಮನೆ ಅದು ಟ್ರಯಲ್ಗೆ ಬೇಸ್ ವಾಯ್ಸ್ ಹಾಕಿ ಮಾಡಿದ್ದಾರೆ, ನಿಮ್ ವಾಯ್ಸ್ ಅಲ್ಲಿ ಬೇಕಂತ, ಬಟ್ ಅದು ನಿಮ್ ವಾಯ್ಸ್ ಕೂತ್ರೆ ಚೆನ್ನಾಗಿ ಕಾಣಿಸೋದು ಅಂತ ಹೇಳಿದಾಗ he said S. ಇಷ್ಟು ಈಸಿಯಾಗಿ ಏನಾದ್ರೂ ಲೈಫಲ್ಲಿ ಸಿಕ್ಬಿಟ್ರೆ ಅದ್ರ ಬೆಲೆ ಇದೆಯಾ ಇಲ್ವಾ ಅಂತ ನಾನು, ಇದು ಕನ್ಸ, ಇದು ನಿಜವಾಗ್ಲೂ ಅವ್ರು ಸುಮ್ಮನೆ ಹೇಳಿದಾರೆ, ಆಮೇಲೆ ಮರ್ತು ಬಿಡ್ತಾರೆ ಅಂತ. Then he asked, when do you want to record? And then after that ನಾನು, sir, if will that be too much if we ask trailer launch ನೀವೇ ಮಾಡ್ಕೊಟ್ರೆ ಅಂತ ಅದನ್ನು ಕ್ಯಾಶುವಲ್ ಆಗಿ ಕೇಳಿದೆ ನಾನು ಸುಮ್ಮನೆ. ಇಲ್ಲ, ಮ್ಯಾಕ್ಸಿಮಮ್ ಏನ್ ಹೇಳ್ತಾರೆ, ಇಲ್ಲ ಬಿಸಿ ಅಂತ. He said, when is it? Okay, I'll come. ಅವಾಗ್ಲೂ I was like, this ಸುಮ್ಮನೆ ಇದು ಏನೋ ಸ್ಪೂಫ್, ಏನೋ ಒಂದು prank he's doing. This is how I thought it is, because I've only watched your films and been a fan of what a performer you are. You are a star, but you never made us feel that. ನನಗಂತೂ ಒಂದು ಕ್ಷಣನೂ ಹಂಗೆ ನಿಮ್ ಫೀಲೇ ಮಾಡಿಸ್ಲಿಲ್ಲ. Maybe that is why I am taking so much lenience to talk to you like that. ಅದು ನನಗೆ ಆ ಗ್ರಾಟಿಟ್ಯೂಡ್ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಗೊತ್ತಿಲ್ಲ sir. I can only be your ardent fan throughout my life and just appreciate and watch all of your films till the end of time. That's all I can do as your fan. Thank you so so much. ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾಗೆ ತುಂಬ ಇಂಪಾರ್ಟೆಂಟ್ ಇತ್ತು, ಅದು ನೀವು ಕೊಟ್ಟಿದ್ದೀರಾ. And I think with this we'll move a little more ahead. So thank you so so much. And yeah, I'm just excited and nervous ಅಷ್ಟೇ. Thank you sir. I love you so much sir. Thank you so much.
ಅಷ್ಟೇ ಸರ್ ಹೇಳಾದ್ಮೇಲೆ ನೀವು ಯಾವಾಗ್ಲೂ ಖುಷಿಯಾಗಿ ಎಕ್ಸೈಟಿಂಗ್ ಆಗಿ ಇರ್ತೀರಾ ಅಂತ ಹೇಳಾದ್ಮೇಲೆ ನಾವ್ ಇನ್ನೇನ್ ಪ್ರಶ್ನೆ ಕೇಳ. ಆಕ್ಚುಲಿ ಸರ್ ಕರೆಕ್ಟಾಗಿ ಹೇಳಿದ್ದಾರೆ. ನಾನು ನಿಮ್ಮನ್ನ ಯಾವಾಗ ನೋಡಿದಾಗೆಲ್ಲ ನೀವು ಹಿಂಗೆ ಇರ್ತೀರಾ.
Just excited in life.
Just that good to be excited. ಅವ್ರಿಗೆ ಡೆಡ್ ಆಪೋಸಿಟ್ ಆಗಿ ಇವ್ರು ನಿಂತಿದ್ದಾರೆ ನೋಡಿ. ನೀವು ಫುಲ್
ನಾವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಹೇಳ್ಕೊಂಡು ಕೂತ್ಕೊಂಡಿದ್ದೆ ಅಲ್ಲಿ ಸ್ಟೇಜಿಗೆ ಕರೆದಾಗ ಮಾತಾಡೋಣ ಅನ್ಕೊಂಡು. ಇವರೆಲ್ಲ ಹೇಳ್ಬಿಟ್ರು ಅದನ್ನ. ಅಂದ್ರೆ ಸುದೀಪ್ ಸರ್ ಮೀಟಾದಾಗ ಏನೇನಾಗಿತ್ತು, ಏನು ಖುಷಿ ಆಗಿತ್ತು ಅಂತ ಹೇಳ್ಕೊಳ್ಳೋಣ ಅನ್ಕೊಂಡೆ. ಫಸ್ಟ್ ಟೈಮ್ ಏನೋ ಎಕ್ಸ್ಪ್ರೆಸ್ ಮಾಡೋಣ ಅನ್ಕೊಂಡೆ. ಅವೆಲ್ಲವನ್ನೂ ಇವರು ಕಿತ್ಕೊಂಡ್ರು. ಬಟ್ ಸ್ಟಿಲ್ ನಾವು ಮೀಟ್ ಅದೇ ಚೈತ್ರ ಹೇಳ್ದಂಗೆ ತುಂಬಾ ಸೋರ್ಸ್ಗಳಿಂದ ನಾವು ಸುದೀಪ್ ಸರ್ನ ಮೀಟ್ ಹಾಕಿ ಟ್ರೈ ಮಾಡಿದ್ವಿ. ಧ್ವನಿ ಬೇಕು, ಆಮೇಲೆ ಲಾಂಚ್ ಕರಿಬೇಕು ಅಂತ. ಅದು ಲಾಸ್ಟಿಗೆ ಇವ್ರ ಕಡೆಯಿಂದ ಆಯಿತು. ಹೋದ್ವಿ, ಎಲ್ಲ ಮಾತಾಡಿದ್ವಿ. ಇವ್ರು ಹೇಳ್ದಂಗೆ ಸರ್ ನಿಮ್ ಧ್ವನಿ ಬೇಕಿತ್ತು ಅಂತ, ಯಾವ ಬೇಕು ಅಂತ ಕೇಳಿದ್ರು. ನಾವೆಲ್ಲ ಒಂದ್ಸಲಿ ನಾನು ಇವ್ರ ಮುಖ ನೋಡ್ತಾ ಇದೀನಿ, ನಿಶಾಂತ್ ಸರ್ ಮುಖ ನೋಡ್ತಾ ಇದೀವಿ, ಇಷ್ಟು ಬೇಗ ಆಗ್ಬಿಡ್ತಾ ಇದ್ವು ಅಂತ. ನಾವು ಸುದೀಪ್ ಸರ್ ನೋಡಿದಾಗ ಅಂದ್ರೆ ಅವ್ರೊಂದು ಗತ್ತು ಎಲ್ಲ ಇರುತ್ತೆ. ಅಂದ್ರೆ ನಮ್ಗೆ ಫ್ಯಾನ್ ಆಗಿ ನಮ್ಗೆ ಹಂಗೆ ನೋಡ್ದಂಗೆ ಕಾಣಿಸ್ತಾ ಇರುತ್ತೆ. ಇಷ್ಟು ಸ್ವೀಟ್ ಆಗಿರು ಅಂತ ಅನ್ಸ್ಬಿಡ್ತು ನನಗೆ. ಅದ್ರ ನೆಕ್ಸ್ಟ್ ಇವಾಗ ಲಾಂಚ್ ಕರಿಬೇಕು. ಕರೆದ್ರೆ ಇವಾಗಿನೂ ಕೇಳಿದೀವಿ, ಒಂದು ಧ್ವನಿ ಕೊಡಕ್ಕೆ ಓಕೆ ಅಂತ ಹೇಳಿದ್ದಾರೆ. ಸಡನ್ ಆಗಿ ಲಾಂಚ್ ಕರಿತಾ ಇದಾರೆ, ಏನು ಅನ್ಕೊಂತಾರೆ ಅನ್ಕೊಂಡು ಆಗಿದ್ದಾಗ್ಲಿ ಬಂದ್ರೆ ಖುಷಿಯಲ್ಲಿ ಅನ್ಕೊಂಡು ಕೇಳಿದ್ವಿ. ಯಾವಾಗಿದೆ ಅಂತ ಕೇಳಿದ್ರು. ಮತ್ತೆ ನಮಗೆಲ್ಲ ಶಾಕು, ಮುಖ ಮುಖ ನೋಡ್ಕೊಂಡು ಏನಿದು ಇಷ್ಟು ಈಸಿ ಆಗ್ತಾ ಇದೆಯಲ್ಲ ಅಂತ. ಆವಾಗ ಅನ್ಸುತ್ತೆ is very sweet. Thank you so much sir. ಸ್ವಲ್ಪ
ಆ ವಾಯ್ಸ್ ರೆಕಾರ್ಡ್ ಮಾಡಕ್ಕೆ ಸರ್ ಹೇಳಿದ್ 6 o'clock ಬನ್ನಿ ಅಂತ, 3 ಗಂಟೆಗೆ ಹೋಗಿ ಕೂತಿದ್ದಾರೆ ಅವ್ರ ಮನೆ ಹತ್ರ ಡೋರ್ ಈಚೆಗಡೆ. ಇವ್ರು
ಅಲ್ಲ ಅಂದ್ರೆ ಅದಿರುತ್ತೆ. ನಾನು ನನ್ನ
ಟೈಮ್ ರಿವರ್ಸಲ್ ಓಡ್ತಾ ಇರುತ್ತೆ ಪಾಪ ಅವ್ರಿಗೆ.
ಲೈಫಲ್ಲಿ ನಾನು ಫಸ್ಟ್ ಒಬ್ಬ ಸ್ಟಾರ್ನ ಅಥವಾ ಒಬ್ಬ ಕಲಾವಿದರನ್ನ ವೃದ್ಧವಾಗಿ ನೋಡಿದಂತಾರೆ ಸುದೀಪ್ ಸರ್ನೇ ಅದು. ಸೊ ಅದು ಅವ್ರ ಮುಖ ಹಂಗೆ ಇತ್ತು ನನಗೆ ಅದು. ಸೊ ಅವ್ರು ಕರೆದಾಗ ಎಲ್ಲಿ ಯಾವ 5 ಗಂಟೆ ಅದು, ಬೆಳಗಿನ ಜಾವ 5 ಗಂಟೆ ಬೇಕಾದ್ರೆ ಹೋಗಿ ಕೂರ್ಬೋದು ನಾವು. ಆ ಥರ ಫೀಲಿಂಗಲ್ಲಿದ್ದೆ. ಹೋಗಿ ಕೂತ್ಕೊಂಡಿದ್ದೆ. ಸುದೀಪ್ ಸರ್ ಬಂದರು, ಎಷ್ಟೊತ್ತಿಗೆ ಬಂದ್ರಿ ಅಂತಂದ್ರೆ ನಾನು ಆಗ್ಲೇ ಬಂದೆ. ಯಾಕೆ ಬರಕ್ ಹೋದ್ರಿ ಬೇಗ, ನಂಗೆ ಹೇಳ್ಬೇಕು ತಾನೆ ಅಂತಂದ್ರು. ಅಂದ್ರೆ ಅಷ್ಟು ದೊಡ್ಡ ಸ್ಟಾರು ನನಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಅಂದ್ರೆ is very sweet. ನಾವು ಒಂದು ಇಮ್ಯಾಜಿನ್ ಮಾಡಿರ್ತೀವಿ ಸರ್ ಹಿಂಗಿರ್ತಾರೆ ಅಂತ, ಬಟ್ ಅವ್ರು ಹಂಗಿದ್ದಾರೆ. ಬಟ್ ಆಸ್ ಅ ಪರ್ಸನ್ ತುಂಬಾ ಸ್ವೀಟ್ ಇದ್ದಾರೆ ಅವರು. ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದಾಗ ಆಗಿರ್ಬೋದು, ಅದೆಲ್ಲ ಗೊತ್ತಾಯ್ತು. ಆ್ಯಂಡ್ ಡಬ್ ಮಾಡ್ಬೇಕಾದ್ರೆ ನಾನಿದ್ದೆ, ನನಗೆ ಹೇಳೋದಕ್ಕೆ ಭಯ ಬರ್ತಿಲ್ಲ ಅಲ್ಲಿ. ಸರ್ ಇದು ಹಿಂಗೆ ಬೇಕು ಅಂತ ಹೇಳೋದಕ್ಕೆ ನನಗೆ ಧ್ವನಿನೇ ಬರ್ತಿಲ್ಲ. ಅವರು ಎಸ್ ಋತ್ವಿಕ್ ಅಂತ ತಕ್ಷಣ ನನ್ನ ಪೂರ್ತಿ ಗಂಟೆ ಒಣಗ್ತಾ ಇತ್ತಲ್ಲಿ. ಹೆಂಗೆ ಹೇಳಿ ಅದನ್ನ, ಸರ್ ಅದೇ ಹಿಂಗಲ್ಲ ಸರ್ ಹಿಂಗೆ ಹೆಂಗೆ ಹೇಳಿ ನಾನು ಅದನ್ನ. ಆಮೇಲೆ ಸರ್ ಅದು ಮಂಗಳೂರು ಸ್ಲ್ಯಾಂಗ್ ಇದು ಹಿಂಗೆ ಬೇಕಿತ್ತು ಅಂತಂದೆ. ಓಕೆ ಅಂದ್ರು. ಆ ವಾಯ್ಸ್ ವೈಬ್ರೇಷನ್ ಇರುತ್ತಲ್ಲ ಅಲ್ಲಿ, ಅಲ್ಲೇ ನೀವು ಹಿಂಗೆ ಆಗ್ಬಿಡ್ತೀರ, ಅಲ್ಲಿ ಏನು ಹೇಳೋಕೆ ಬರಲ್ಲ. ಬಟ್ ಸಂಭವ ನನಗೆ ಒಂದಿಷ್ಟು ಸರ್ಕಸ್ ಮಾಡ್ಕೊಂಡು ಒಳಗೊಳಗೆ ನಾನೇ ಧೈರ್ಯ ತಗೊಂಡು ಸರ್ ಹತ್ರ ಮಾತಾಡಿ, ಸರ್ ಹಿಂಗೆ ಹಿಂಗೆ ಅಂತ ಹೇಳ್ಕೊಂಡು, he was very sweet. ಅವಾಗಲೂ ಅಷ್ಟೇ, ಇದು ಓಕೆನಾ ಇದು ಓಕೆನಾ ಅಂತ ಕೇಳ್ಬಿಟ್ಟು ಮಾಡಿಕೊಟ್ರು. ಒಂದಿಷ್ಟು ಹೊತ್ತು ಅವ್ರ ಜೊತೆಗಿದ್ವಿ, ಊಟ ಮಾಡಿದ್ವಿ. Is all about cinema. ನಾವು ಅನ್ಕೊಂತೀವಿ ಹೊಸಬರಿಗೆ ಪ್ರೋತ್ಸಾಹ ಕೊಡ್ತಾರೆ ಅಂತ. ಎಸ್ ಕೊಡ್ತಾರೆ, ಬಟ್ ಅವರಿಗೆ ಸಿನಿಮಾ ಮುಖ್ಯ. ಸಿನಿಮಾ ಅಂತ ಬಂದಾಗ ಅವ್ರು ಪ್ರೋತ್ಸಾಹ ಕೊಟ್ಟಾಗ ಕೊಡ್ತಾರೆ. ಸೊ ನಾನಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಸಿನಿಮಾ ಅಂದಾಗ ಅವ್ರ ಪ್ರೋತ್ಸಾಹ ಇರುತ್ತೆ. ಸರ್, ನಮ್ಮ ಸಿನಿಮಾಗೆ ನಿಮ್ಮ ಧ್ವನಿ, ನೀವು ಇಲ್ಲಿರೋದು ತುಂಬ ಖುಷಿ ಕೊಟ್ಟಿದೆ. Thank you so much sir. ಇದಕ್ಕಿಂತ ಜಾಸ್ತಿ ಕೇಳಕ್ಕೆ ಹೋಗ್ಬೇಡಿ.
ಹಿಂಗ್ ಮರ್ತೋಗ್ಬಿಡ್ತಾರೆ ಸರ್ ಅವ್ರು ಏನ್ ಮಾತಾಡಿದ್ರು. ಬಟ್ ಅವ್ರು ಹೇಳಿದ್ರು ಸರ್ ಎಷ್ಟು ಸಿಂಪಲ್ ಆಗಿ ಅವ್ರನ್ನ ಅಷ್ಟು ಪ್ರೀತಿಯಿಂದ ಕರೆದು ಮಾತಾಡ್ಸಿದಾರೆ ಅಂತ. ಅದಕ್ಕೆ I think ಅಭಿಮಾನಿಗಳು ಯಾವಾಗ್ಲೂ ಹೇಳ್ತಿರ್ತಾರೆ ಅವರು ಎಂಥ ಮಾಣಿಕ್ಯ ಅಂತ ಅಭಿಮಾನಿಗಳಿಗೆ ಗೊತ್ತು ಅಂತ. ಸೊ ಸರ್, ನಿಮ್ಮ ಇರುವಿಕೆಯಲ್ಲಿ ನಮ್ಮ director
You so much sir. ಅಂದರೆ ಅವರ ಸಿನಿಮಾದ ಹಾಡುಗಳಿಗೆ ನಾನು ಊರಲ್ಲಿ ಗಣೇಶೋತ್ಸವ ಮತ್ತೆ ಈ ಶಾಲಾ ವಾರ್ಷಿಕೋತ್ಸವ ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ದೆ. ಸೊ ಯಾವ ಸಿನಿಮಾನೂ ಮಿಸ್ ಮಾಡಿಲ್ಲ ಅಥವಾ ಯಾವ ವೀಕೆಂಡು ಮಿಸ್ ಮಾಡಲ್ಲ. ಸೊ ಅವ್ರು ಬರ್ತಾರೆ, ಅವರು ಅಲ್ಲಿರೋ 15 ಜನ ಕಂಟೆಸ್ಟೆಂಟ್ಸ್ಗೆ ಹೇಳೋ ಮಾತುಗಳಲ್ಲ ಅದು. ಇಲ್ಲಿ ಅದನ್ನ ನೋಡುವಂತ ಕೋಟ್ಯಾಂತರ ಕನ್ನಡಿಗರಿಗೆ ಅದನ್ನ ಕರೆಕ್ಟಾಗಿ ಕನೆಕ್ಟ್ ಆದ್ರೆ ತುಂಬಾ ಜನಕ್ಕೆ ತುಂಬಾ ಬುದ್ಧಿ, ತುಂಬಾ ಒಳ್ಳೇದಾಗತ್ತೆ ಅಂತ ನನ್ನ ಅನಿಸಿಕೆ. ಸೊ ಅಷ್ಟು ಜನರಲ್ಲಿ ನಾನು ಕೂಡ ಒಬ್ಬ ಸರ್. ಸೊ ನಾವು ಅದೇ ನಾನು ಆಗ್ಲೇ ಚೈತ್ರ ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಅಂದ್ರೆ ಅಲ್ಲಿ ಕುತ್ಕೊಂಡು ಇದೆಲ್ಲ ಕನ್ಸ ಅಂತ ನನಗೆ ಅಂದ್ರೆ ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ಡೈರೆಕ್ಟರ್ ಆಗ್ಬೇಕು ಅಂದ್ಕೊಂಡೆ, ಓಕೆ, ಒಂದು 7-8 ವರ್ಷದಿಂದ ಒಂದು ಜರ್ನಿ ಇತ್ತು. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸೊ ಸಡನ್ ಆಗಿ ಒಂದು ಸಿನಿಮಾ ಇವ್ರ ಹತ್ರ ಬಂದು ಕತೆ ಹೇಳ್ತೀನಿ, ಪಿಚ್ ಮಾಡ್ತೀನಿ, ಅದು ಪ್ರೊಡ್ಯೂಸರ್ ಸಿಗ್ತಾರೆ, ಪ್ರೊಡ್ಯೂಸರ್ಗೆ ಇಷ್ಟ ಆಗತ್ತೆ, ಕತೆ ಕೇಳಿದಂಥ ಪ್ರತಿಯೊಬ್ಬರಿಗೂ ಇಷ್ಟ ಆಗತ್ತೆ, ನಾವು ಅಂದ್ಕೊಂಡಿರುವಂಥ ಎಲ್ಲ ಟೆಕ್ನಿಷಿಯನ್ಸ್ಗಳು ನಮ್ಮ ಜೊತೆ ಕೊಲಾಬ್ ಆಗ್ತಾರೆ. ಸೊ ಅದೆಲ್ಲ ಆಗಿ ಇವತ್ತು ಸಿನಿಮಾ ಶೂಟಿಂಗ್ ಮುಗಿಸಿ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಸುದೀಪ್ ಸರ್ ಬಂದು ನನ್ನ ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ನನಗೆ ನಿಜವಾಗ್ಲೂ ಈಗಲೂ ಸ್ವಲ್ಪ ಅಂದ್ರೆ ಏನೋ ನಡೀತಾ ಇದೆ ಲೈಫಲ್ಲಿ, ಯಾರೋ ದೇವ್ರು ಜೋರಾಗಿ ಆಶೀರ್ವಾದ ಮಾಡ್ಬಿಟ್ಟಿದ್ದಾನೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. So thank you so much sir. ತುಂಬಾ ದೊಡ್ಡ ಅಭಿಮಾನಿ. ನಾನು ಒಬ್ಬನೇ ಅಂತಲ್ಲ, ನಾನು ಆಗ್ಲೇ ಕಾಲ್ ಮಾಡಿದ್ದೆ ನಮ್ಮ DOP ಸರ್ಗೆ. ಅವ್ರು ಹೇಳಿದ್ರು, ನೀವು ನನ್ನ ಬಗ್ಗೆ ಏನ್ ಮಾತಾಡ್ಲಿಲ್ಲ ಅಂದ್ರು ಓಕೆ, ನನ್ನ ಕೆಲಸ ಹೊಗಳಲಿಲ್ಲ ಅಂದ್ರು ಓಕೆ, ಸುದೀಪ್ ಸರ್ ಹತ್ರ ನಾನು ಅವ್ರ ಫ್ಯಾನ್ ಅಂತ ಒಂದು ಹೇಳಿ ಅಂತ ಹೇಳಿದ್ರು. ಸೊ ನಾವೆಲ್ಲರೂ ನಮ್ಮ ಇಡೀ ತಂಡ ಸುದೀಪ್ ಸರ್ ಅಭಿಮಾನಿ,
ಶಿವಸೇನಾ ಅಂತ ಸರ್ ಈ ಚಿತ್ರದ DOP. ಅವ್ರ ಹೆಸರು ಪಾಪ ಹೇಳಿ, ಅವ್ರು ಅದಕ್ಕೆ ಬೇಜಾರ್ ಮಾಡ್ಕೋತಾರೆ ಆಮೇಲೆ.
ಶಿವು ಸರ್. ಸೊ ತುಂಬಾ ದೊಡ್ಡ ಜರ್ನಿ ನೀವು ಹೇಳಿದಾಗೆ. ಅಂದ್ರೆ ಒಂದು ಈ ಹೋಟೆಲಲ್ಲಿ ಕ್ಲೀನರ್ ಇಂದ ಕೆಲಸ ಶುರು ಮಾಡಿದ್ದು. ಸೊ ಕ್ಲೀನರ್ ಇಂದ ಶುರು ಮಾಡಿದವನು ಅಲ್ಲಿ ಬೇರೆ ಒಂದು ಯಾವ್ದೋ ಒಂದು ಚಿಕ್ಕ ಕಂಪ್ನಿಲಿ ಸೂಪರ್ವೈಸರ್ ಆಗಿ ಮಾಡುವಷ್ಟು ಇದಾಯಿತು. ಇವತ್ತು ಇದ್ರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಶುರು ಮಾಡಿದೆ. ಇವತ್ತು ಡೈರೆಕ್ಟರ್ ಆಗಿ ಪ್ರಮೋಷನ್ ಸಿಕ್ಕಿದೆ. ಸೊ ಗೊತ್ತಿಲ್ಲ, ದೇವರ ಆಶೀರ್ವಾದ, ನನ್ನ ಹೆತ್ತವರ ಆಶೀರ್ವಾದ ಸರ್ ಅಂತ ದೊಡ್ಡವರ ಆಶೀರ್ವಾದ ಅಂತ ಹೇಳಕ್ ಇಷ್ಟಪಡ್ತೀನಿ madam. Thank you.
Best wishes Rishith Shetty ಅವರೇ, ಬೆಸ್ಟ್ ವಿಶಸ್. ಈಗ ಸುದೀಪ್ ಸರ್ ಅವರು ಬಂದು ನಮ್ಗಾಗಿ ಈ ಟ್ರೈಲರ್ ಅನ್ನ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಈ ಟ್ರೈಲರ್ಗೆ ಧ್ವನಿ ಆಗಿದ್ದಾರೆ, ಒಂದು ದೊಡ್ಡ ಪ್ರೋತ್ಸಾಹ ಆಗಿ ನಿಂತಿದ್ದಾರೆ. ಸೊ ನಮ್ಮ ತಂಡದ ಪರವಾಗಿ ಅವ್ರಿಗೊಂದು ಪ್ರೀತಿಯ ನೆನಪಿನ ಕಾಣಿಕೆಯನ್ನ ದಯವಿಟ್ಟು ನಿರ್ಮಾಪಕರಾದಂಥ ನಿಶಾಂತ್ ಹಾಗೂ ಶಿಲ್ಪಾ ನಿಶಾಂತ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಕೊಡ್ಬೇಕಾಗಿ ಕೋರಿಕೆ ಪ್ಲೀಸ್.